ಸ್ನೇಹಿತರೆ, ಇವತ್ತು MD KSRTC, NWKRTC managing ಡೈರೆಕ್ಟರ್ಗಳು ಪತ್ರವೊಂದನ್ನು ಹೊರಡಿಸಿ ದಿನಾಂಕ 1-1-2020ರಿಂದ 28-2-23ರವರೆಗೆ ಅವಧಿಯಲ್ಲಿ ಸಂಸ್ಥೆಯ ಸೇವೆಯಿಂದ ಸೇವಾ ವಿಮುಕ್ತಿ ಹೊಂದಿದ್ದ ಅಧಿಕಾರಿ ನೌಕರರಿಗೆ ಉಪದಾನ ಮತ್ತು ನಿವೃತ್ತಿ ಗಳಿಕೆ ರಜೆ ನಗದೀಕರಣ ವ್ಯತ್ಯಾಸದ ಹಣವನ್ನು 21-12-2024ರಿಂದ ಪಾವತಿಸಲು ಅಗತ್ಯ ಕ್ರಮ ಕೈಗೊಳ್ಳಲು ಎಲ್ಲ ವಿಭಾಗೀಯ ನಿಯಂತ್ರಣಾಧಿಕಾರಿಗಳು ಮತ್ತು ಎಲ್ಲ ಕಾರ್ಯವ್ಯವಸ್ಥಾಪಕರುಗಳಿಗೆ ತಿಳಿಸಿದ್ದಾರೆ. ವ್ಯತ್ಯಾಸದ ಹಣ ಬಿಡುಗಡೆಗಾಗಿ ನಿಗಮದ ಎಲ್ಲ ನಿವೃತ್ತಿ ಸಿಬ್ಬಂದಿಗಳು ಸರ್ಕಾರಕ್ಕೆ ಒತ್ತಾಯಿಸಿದ್ದವು. ಅದರ ಪ್ರತಿಫಲವಾಗಿ ಇವತ್ತು ಎಲ್ಲ MDಗಳು ಪತ್ರವೊಂದನ್ನು ಹೊರಡಿಸಿ ಎಲ್ಲ ನಿವೃತ್ತಿ ಸಿಬ್ಬಂದಿಗೆ ವ್ಯತ್ಯಾಸದ ಹಣವನ್ನು ಬಟವಾಡೆ ಮಾಡಲು ತಿಳಿಸಿದ್ದಾರೆ. ಹಾಗೆ ಇನ್ನೊಂದು ಸುದ್ದಿ ಎಂದರೆ, BMTC MD ರವರು ಕಚೇರಿ ಆದೇಶವನ್ನು ಹೊರಡಿಸಿ ಸಮಸ್ತ ಸಿಬ್ಬಂದಿಗಳ ಹಿತದೃಷ್ಟಿಯಿಂದ ಬೆಂಗಳೂರು ಮಹಾನಗರ ಸಾರಿಗೆ ಸಂಸ್ಥೆಯ ಅಧಿಕಾರಿ ಸಿಬ್ಬಂದಿಗಳಿಗೆ ಜುಲೈ 2022ರಿಂದ ನವೆಂಬರ್ 2022ನೇ ಮಾಹೆವರೆಗಿನ 5 ತಿಂಗಳದ 3.75% ತುಟ್ಟಿ ಭತ್ಯೆ ಮತ್ತು ಹಿಂಬಾಕಿ ಮೊತ್ತ ಹಾಗೂ ಜನವರಿ 2023ರಿಂದ ಜುಲೈ 2023ರವರೆಗಿನ 7 ತಿಂಗಳ ತುಟ್ಟಿ ಭತ್ಯೆ ಹಿಂಬಾಕಿಯಲ್ಲಿ ಜನವರಿ 2023 ಹಾಗೂ ಫೆಬ್ರವರಿ 2023 ಮಾಹೆಯ 2 ತಿಂಗಳಿನ 4% ತುಟ್ಟಿ ಭತ್ಯೆ ಹಿಂಬಾಕಿ ಮಾತ್ರ, ಒಟ್ಟಾರೆ 7 ತಿಂಗಳಿನ ತುಟ್ಟಿ ಭತ್ಯೆ ಹಿಂಬಾಕಿ ಮಾತ್ರ, ಅದನ್ನು ದಿನಾಂಕ 24-12-2024ರಂದು ECS ಮೂಲಕ ಪಾವತಿಸಲು ಆದೇಶ ಮಾಡಿರುತ್ತಾರೆ. ವಂದನೆಗಳು.